Hello everyone, welcome to Sanavi Exam Academy ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಭಾರತ ದೇಶದ ಪ್ರಮುಖವಾದ ರಫ್ತು ಹಾಗೂ ಆಮದು ಏನು, ಭಾರತ ದೇಶದಲ್ಲಿ ಯಾವ ಪ್ರಮಾಣದಲ್ಲಿ ರಫ್ತಾಗುತ್ತೆ, ಯಾವ ಪ್ರಮಾಣದಲ್ಲಿ ಆಮದಾಗುತ್ತೆ, ಯಾವ ಪ್ರಮಾಣದ ವಸ್ತುಗಳು ಆಮದಾಗುತ್ತೆ, ಯಾವ ಪ್ರಮಾಣದ ವಸ್ತುಗಳು ರಫ್ತಾಗುತ್ತೆ, ಅದರ ಇತ್ತೀಚಿನ ದತ್ತಾಂಶಗಳೇನು, ಅದರ ಇತ್ತೀಚಿನ ನೀತಿ ನಿರೂಪಣೆಗಳೇನು, ಯಾವ ಬಂದರುಗಳಲ್ಲಿ ಯಾವ ಯಾವ ವಸ್ತುಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ರಫ್ತಾಗ್ತವೆ, ಆಮೇಲೆ ಆಮದಾಗ್ತವೆ, ಹಾಗೆಯೇ ನಮ್ಮ ದೇಶಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಯಾವುದು ರಫ್ತಾಗುತ್ತೆ, ಯಾವುದು ಆಮದಾಗುತ್ತೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ಇವತ್ತು ತಿಳ್ಕೊಳ್ತಾ ಹೋಗೋಣ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಬಳಸ್ಕೊಂಡು ಡಾಟಾವನ್ನು ನಾನು ತೊಗೊಂಡು ನಿಮಗೆ ಕ್ಲಾಸ್ ಮಾಡ್ತಾ ಇದ್ದೀನಿ. ಖಂಡಿತ ಇದರಲ್ಲಿ ಏನಾದರೂ ಹೇಳ್ಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನು ಫಸ್ಟಿಗೆ ಏನನ್ನು ಕೇಳಿದ್ದೆ ಅಂದರೆ ಭಾರತದ ರಫ್ತು ಹಾಗೂ ಆಮದುಗಳ ಇತ್ತೀಚಿನ ಸಂಪೂರ್ಣವಾದ ವಿವರಣೆಯನ್ನು ಕೇಳಿದ್ದೆ. ಸೊ ಅದು ಏನು ಡಾಟಾ ಕೊಟ್ಟಿದೆ ಅಂತ ನೋಡ್ತಾ ಹೋಗೋಣ. ಓಕೆ
ಭಾರತದ ರಫ್ತು ಮತ್ತು ಆಮದುಗಳ ಇತ್ತೀಚಿನ ಸಂಪೂರ್ಣ ವಿವರಗಳು ಈ ಕೆಳಗಿನಂತಿವೆ. ರಫ್ತು: ಭಾರತವು ವಿವಿಧ ಸರಕುಗಳು ಮತ್ತು ಸೇವೆಗಳನ್ನು ರಫ್ತು ಮಾಡುತ್ತದೆ. ಇವುಗಳಲ್ಲಿ ಎಂಜಿನಿಯರಿಂಗ್ ಸರಕುಗಳು, ರತ್ನಗಳು ಮತ್ತು ಆಭರಣಗಳು, ರಾಸಾಯನಿಕಗಳು, ಔಷಧಗಳು, ಕೃಷಿ ಉತ್ಪನ್ನಗಳು ಮತ್ತು ಸಾಫ್ಟ್ವೇರ್ ಸೇವೆಗಳು ಸೇರಿವೆ. ಎರಡು ಸಾವಿರದ ಇಪ್ಪತ್ಮೂರರ ಏಪ್ರಿಲ್ ಮೇ ಅವಧಿಯಲ್ಲಿ ಸರಕು ರಫ್ತು ಅರವತ್ತೊಂಬತ್ತು ಪಾಯಿಂಟ್ ಏಳು ಏಳು ಎರಡು ಶತಕೋಟಿ ಡಾಲರ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟಾರೆ ರಫ್ತು ಪ್ರಮಾಣ ಆರುನೂರ ಎಪ್ಪತ್ತಾರು ಬಿಲಿಯನ್ ಡಾಲರ್ ಇತ್ತು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಒಟ್ಟಾರೆ ರಫ್ತು ಪ್ರಮಾಣ ಶೇ. ಹದಿನಾಲ್ಕಕ್ಕೆ ಏಳುನೂರ ಎಪ್ಪತ್ತು ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಆಮದು: ಭಾರತವು ಕಚ್ಚಾ ತೈಲ, ಚಿನ್ನ, ಯಂತ್ರೋಪಕರಣಗಳು, ಎಲೆಕ್ಟ್ರಾನಿಕ್ ಸರಕುಗಳು ಮತ್ತು ರಾಸಾಯನಿಕಗಳನ್ನು ಆಮದು ಮಾಡಿಕೊಳ್ಳುತ್ತದೆ. ಎರಡು ಸಾವಿರದ ಇಪ್ಪತ್ಮೂರರ ಏಪ್ರಿಲ್ ಮೇ ಅವಧಿಯಲ್ಲಿ ಸರಕುಗಳ ಆಮದು ನೂರ ಆರು ಪಾಯಿಂಟ್ ಒಂಬತ್ತು ಒಂಬತ್ತು ಶತಕೋಟಿ ಡಾಲರ್ ಆಗಿತ್ತು. ಆಮದು ಪ್ರಮಾಣವು ರಫ್ತು ಪ್ರಮಾಣಕ್ಕಿಂತ ಹೆಚ್ಚಾಗಿರುವುದರಿಂದ ಭಾರತವು ವ್ಯಾಪಾರ ಕೊರತೆಯನ್ನು ಅನುಭವಿಸುತ್ತಿದೆ. ವ್ಯಾಪಾರ ಕೊರತೆ: ವ್ಯಾಪಾರ ಕೊರತೆ ಎಂದರೆ ಆಮದುಗಳ ಮೌಲ್ಯವು ರಫ್ತುಗಳ ಮೌಲ್ಯಕ್ಕಿಂತ ಹೆಚ್ಚಾಗಿರುವುದು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಭಾರತದ ಒಟ್ಟಾರೆ ವ್ಯಾಪಾರ ಕೊರತೆ ನೂರ ಇಪ್ಪತ್ತೆರಡು ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಭಾರತದ ಆರ್ಥಿಕತೆಯು ಬೆಳೆಯುತ್ತಿರುವಂತೆ ಅದರ ರಫ್ತು ಮತ್ತು ಆಮದುಗಳು ಹೆಚ್ಚಾಗುತ್ತಿವೆ. ಭಾರತ ಸರ್ಕಾರವು ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ್ ಭಾರತ್ ನಂತಹ ಉಪಕ್ರಮಗಳ ಮೂಲಕ ರಫ್ತುಗಳನ್ನು ಹೆಚ್ಚಿಸಲು ಮತ್ತು ಆಮದುಗಳನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದೆ. ಭಾರತದ ರಫ್ತು ಮತ್ತು ಆಮದುಗಳು ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳು, ಸರಕುಗಳ ಬೆಲೆಗಳು ಮತ್ತು ವಿದೇಶಿ ವಿನಿಮಯ ದರಗಳಂತಹ ಅಂಶಗಳಿಂದ ಪ್ರಭಾವಿತವಾಗಿವೆ. ಕಳೆದ ವರ್ಷದಲ್ಲಿ ಭಾರತದ ಅರವತ್ತೈದು ರೂಪಾಯಿ ರೂಪಾಯಿಯಷ್ಟು ಕಡಿಮೆ ಮೌಲ್ಯವನ್ನು ದಾಖಲು ಮಾಡಿರುವುದು ಎಲ್ಲರಿಗೂ ಕಂಡು ಬಂದಂತಹ ವಿಷಯ. ಆಮದುದಾರರಿಂದ ಬಹಳ ಬೇಡಿಕೆಗಳು ಉಂಟಾಗಿ ಆ ಬೇಡಿಕೆಗಳನ್ನು ಪೂರ್ಣಗೊಳಿಸಲು ನಮ್ಮ ದೇಶದಲ್ಲಿ ಅವಶ್ಯಕ ಸಂಪನ್ಮೂಲಗಳು ದೊರೆಯದ ಕಾರಣ ಭಾರತದ ಅಭಿವೃದ್ಧಿ ನಿಧಾನವಾಗಿದ್ದು, ರೂಪಾಯಿಯ ಮೌಲ್ಯ ಕಡಿಮೆಯಾಗಲು ಬಹಳ ಮುಖ್ಯವಾದ ಕಾರಣಗಳಲ್ಲಿ ಒಂದಾಗಿದೆ.
ಓಕೆ ಟೋಟಲ್ ಆಗಿ ಇನ್ ಡೀಟೇಲ್ ಆಗಿ ನಾವು ಭಾರತದ ರಫ್ತು ಮತ್ತು ಆಮದುಗಳ ಇತ್ತೀಚಿನ ಸಂಪೂರ್ಣವಾದ ವಿವರವನ್ನು ನೋಡಿದ್ವಿ. ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಭಾರತ ಏನು ಮಾಡುತ್ತೆ, ಸರ್ವಿಸ್ ಅಂದರೆ ಏನು ಸೇವೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಏನು ಮಾಡುತ್ತೆ, ಸ ರಫ್ತನ್ನು ಮಾಡುತ್ತೆ. ಭಾರತ ವಿವಿಧ ಸರಕುಗಳು ಮತ್ತು ಸೇವೆಗಳು ಸೇವೆಗಳನ್ನು ಅದು ಭಾರತ ರಫ್ತು ಮಾಡುತ್ತೆ. ಅವುಗಳಲ್ಲಿ ಇಂಜಿನಿಯರಿಂಗ್ ಸರಕುಗಳಿರ್ಬೋದು, ರತ್ನಗಳಿರ್ಬೋದು, ಆಭರಣಗಳಿರ್ಬೋದು, ರಾಸಾಯನಿಕಗಳಿರ್ಬೋದು, ಕೃಷಿ ಉತ್ಪನ್ನಗಳು, ಎಸ್ಪೆಷಲಿ ಸಾಫ್ಟ್ವೇರ್ ಸೇವೆಗಳು ಇದರಲ್ಲಿ ಸೇರಿರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಅವಧಿಯಲ್ಲಿ ನಮ್ಮ ಒಂದು ದೇಶದ ರಫ್ತು ಎಷ್ಟಿತ್ತು ಅಂದರೆ ಮೇ ಏಪ್ರಿಲ್ ಮತ್ತು ಮೇ ಅವಧಿಯಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಏಳು ಏಳು ಎರಡು ಶತಕೋಟಿ ಡಾಲರ್ ಆಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತೆರಡರ ರಫ್ತು ಪ್ರಮಾಣ ಎಷ್ಟಿತ್ತಂದರೆ ಆರುನೂರ ಎಪ್ಪತ್ತಾರು ಬಿಲಿಯನ್ ಡಾಲರ್ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಟ್ಟು ರಫ್ತು ಪ್ರಮಾಣ ಆರುನೂರ ಎಪ್ಪತ್ತಾರು ಬಿಲಿಯನ್ ಡಾಲರ್ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ಮೇ ಅವಧಿಯಲ್ಲಿ ಸರಕು ಸರಕು ರಫ್ತು ಅರವತ್ತೊಂಬತ್ತು ಪಾಯಿಂಟ್ ಏಳು ಎರಡು ಶತಕೋಟಿ ಡಾಲರ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಟ್ಟ ಒಟ್ಟಾರೆ ರಫ್ತು ಪ್ರಮಾಣ ಎಷ್ಟಿದೆ, ಶೇಕಡ ಹದಿನಾಲ್ಕಕ್ಕೆ ಅಂದರೆ ಏಳ್ನೂರ ಎಪ್ಪತ್ತು ಮಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಕಂಪೇರ್ ಟು ಅಂದರೆ ಆರುನೂರ ಎಪ್ಪತ್ತಾರು ಏಳ್ನೂರ ಎಪ್ಪತ್ತು ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಇದು ರಫ್ತು ಡೀಟೇಲ್ಸ್. ಇನ್ನು ಆಮದು ಹೆಚ್ಚಿನ ಪ್ರಮಾಣದಲ್ಲಿ ಭಾರತ ದೇಶ ಕಚ್ಚಾ ತೈಲವನ್ನು, ಚಿನ್ನ, ಎಸ್ಪೆಷಲಿ ಚಿನ್ನವನ್ನು, ಯಂತ್ರೋಪಕರಣಗಳನ್ನು, ಎಲೆಕ್ಟ್ರಾನಿಕ್ ಸರಕುಗಳನ್ನು ಮತ್ತು ರಾಸಾಯನಿಕಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಜೊತೆಗೆ ಅದು ಎಷ್ಟಿತ್ತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ಮತ್ತು ಮೇ ಅವಧಿಯಲ್ಲಿ ಸರಕುಗಳ ಆಮದು ಎಷ್ಟಿತ್ತಂದರೆ ನೂರ ಆರು ಪಾಯಿಂಟ್ ಒಂಬತ್ತು ಒಂಬತ್ತು ಶತಕೋಟಿ ಡಾಲರ್ ಆಗಿತ್ತು. ಹೆಚ್ಚಿನ ಪ್ರಮಾಣದಲ್ಲಿ ಆಮದನೇ ಇದೆ ನೋಡಿ. ಆಮದ ಪ್ರಮಾಣವು ರಫ್ತು ಪ್ರಮಾಣಕ್ಕಿಂತ ಹೆಚ್ಚಾಗಿರುವುದರಿಂದ ಭಾರತ ದೇಶವನ್ನು ಅನುಭವಿಸ್ತಿದೆ, ವ್ಯಾಪಾರ ಕೊರತೆಯನ್ನು ಅನುಭವಿಸ್ತಿದೆ. ವೆರಿ ಇಂಪಾರ್ಟೆಂಟ್ ನೋಡಿ, ಭಾರತ ದೇಶ ಈಗಲೂ ಸಹ ಒಂದು ವ್ಯಾಪಾರ ಕೊರತೆಯನ್ನು ಅನುಭವಿಸ್ತಿದೆ. ವ್ಯಾಪಾರ ಕೊರತೆ ಅಂದರೆ ನಥಿಂಗ್ ಬಟ್ ಆಮದುಗಳ ಮೌಲ್ಯವು ರಫ್ತುಗಳ ಮೌಲ್ಯಕ್ಕಿಂತ ಹೆಚ್ಚಾಗಿರಬೇಕು. ಅಂದರೆ ಜಾಸ್ತಿ ಆಮದು ಮಾಡ್ಕೊಳ್ತೀವಿ, ಕಡಿಮೆ ರಫ್ತು ಮಾಡ್ತೀವಿ. ಆಟೋಮೆಟಿಕ್ಕಾಗಿ ವ್ಯಾಲ್ಯೂ ಏನಾಗುತ್ತೆ, ಆಮದು ಜಾಸ್ತಿ ಆಗುತ್ತೆ, ರಫ್ತಿನ ಮೌಲ್ಯ ಕಡಿಮೆ ಆಗುತ್ತೆ. ಇದನ್ನು ನಾವು ವ್ಯಾಪಾರ ಕೊರತೆ ಅಂತ ಕರಿತೀವಿ. ಅಂದರೆ ಕೊಡೋದು ತಗೊಳ್ಳೋದು ಈಕ್ವಲ್ ಆಗಿದ್ದರೆ ಯಾವುದೇ ಕೊರತೆ ಇರೋದಿಲ್ಲ. ಸೊ ಒಂದು ಕಡೆ ಜಾಸ್ತಿ ಏನು ಮಾಡ್ತಾಯಿದ್ದೀವಿ, ಇಸ್ಕೊಳ್ತಾ ಇದ್ದೀವಿ ದುಡ್ಡು ಕೊಟ್ಟು, ಬಟ್ ಕಡಿಮೆ ಕೊಡ್ತಾ ಇದ್ದೀವಿ. ಸೊ ಆಗ ವ್ಯಾಪಾರ ಕೊರತೆ ಉಂಟಾಗುತ್ತೆ, ಆಟೋಮೆಟಿಕ್ಕಾಗಿ ನಮಗೆ ಎಕನಾಮಿಕಲಿ ನಮ್ಮ ದೇಶ ವೀಕ್ ಆಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಒಟ್ಟಾರೆ ವ್ಯಾಪಾರ ಕೊರತೆ ಎಷ್ಟಿದೆ ಗೊತ್ತಾ? ನೂರ ಇಪ್ಪತ್ತೆರಡು ಬಿಲಿಯನ್ ಡಾಲರ್ ಏರಿಕೆಯಾಗಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಷ್ಟಿದೆ ಭಾರತದ ವ್ಯಾಪಾರ ಕೊರತೆ? ಒಂದು ನೂರ ಇಪ್ಪತ್ತೆರಡು ಬಿಲಿಯನ್ ಡಾಲರ್ಗೆ ಏರಿಕೆ ಆಗಿದೆ. ಸೊ ಭಾರತದ ಆರ್ಥಿಕತೆಯು ಬೆಳೆಯುತ್ತಿರುವಂತೆ ಅದರ ರಫ್ತು ಹಾಗೂ ಆಮದುಗಳು ಸಹ ಏನಾಗ್ತದೆ, ಹೆಚ್ಚಾಗ್ತಾ ಇದೆ. ಸೊ ಭಾರತ ಹಲವಾರು ಕಾರ್ಯಕ್ರಮಗಳು ಮಾಡಿದೆ. ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತ ಇಂಥ ಉಪಕ್ರಮಗಳ ಮೂಲಕ ನಮ್ಮ ದೇಶದಲ್ಲೂ ಸಹ ರಫ್ತುಗಳನ್ನು ಹೆಚ್ಚಿಸಲು ಮತ್ತು ಆಮದುಗಳನ್ನು ಕಡಿಮೆ ಮಾಡಲು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಇತ್ತೀಚಿನ ಪ್ರಮಾಣದಲ್ಲಿ. ಇನ್ನು ಭಾರತದ ರಫ್ತು ಮತ್ತು ಆಮದುಗಳು ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳನ್ನು, ಸರಕುಗಳ ಬೆಲೆಗಳು ಮತ್ತು ವಿದೇಶಿ ವಿನಿಮಯ ದರಗಳಂಥ ಅಂಶಗಳಿಂದ ಸಹ ಪ್ರಭಾವಿತವಾಗಿರ್ತವೆ. ವೆರಿ ಇಂಪಾರ್ಟೆಂಟ್ ನೋಡಿ.
ಇದು ಇದು ಒಂದೇ ಕಾರಣ ಅಲ್ಲ, ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳೇನಿರ್ತವೆ, ಸರಕುಗಳ ಬೆಲೆಗಳೇನಿರ್ತವೆ, ವಿದೇಶಿ ವಿನಿಮಯ ದರಗಳ ಅಂಶಗಳನ್ನು ಸಹ ಅದು ಪ್ರಭಾವಿತ ಆಗಿರುತ್ತೆ. ಕಳೆದ ವರ್ಷದಲ್ಲಿ ಭಾರತದ ರೂಪಾಯಿ ಅರವತ್ತೈದು ರೂಪಾಯಿಯಷ್ಟು ಕಡಿಮೆ ಮೌಲ್ಯವನ್ನು ದಾಖಲು ಮಾಡಿರುವುದು ಎಲ್ಲರಿಗೂ ಗೊತ್ತಂಥ ವಿಷಯ. ಸೊ ಆಮದುದಾರರಿಂದ ಬಳಿ ಬಹಳ ಬೇಡಿಕೆಗಳು ಉಂಟಾಗಿ ಆ ಬೇಡಿಕೆಗಳನ್ನು ಪೂರ್ಣಗೊಳಿಸಲು ನಮ್ಮ ದೇಶದಲ್ಲಿ ಅವಶ್ಯಕ ಸಂಪನ್ಮೂಲಗಳು ದೊರೆಯದೇ ಕಾರಣ ಭಾರತದ ಅಭಿವೃದ್ಧಿ ಏನಾಗ್ತದೆ, ನಿಧಾನವಾಗ್ತಾಯಿದೆ. ಇನ್ನು ರೂಪಾಯಿ ಮೌಲ್ಯ ಸಹ ಕಡಿಮೆ ಆಗಲು ಬಹಳ ಮುಖ್ಯವಾದ ಕಾರಣಗಳಲ್ಲಿ ಸಹ ಇದು ಒಂದಾಗಿದೆ. ಏನು ಇಂಪಾರ್ಟೆಂಟ್ ರಿಸೋರ್ಸ್ ಇರಬೇಕು ನಮ್ಮ ದೇಶದಲ್ಲಿ ಇಲ್ಲ, ಹಾಗೆ ಆಟೋಮೆಟಿಕ್ಕಾಗಿ ನಾವು ಬೇರೆ ದೇಶದಿಂದ ತೊಗೊಳ್ತಾ ಇದ್ದೀವಿ. ಸೊ ಹಾಗಾಗಿ ಆಮದಿನ ಮೌಲ್ಯ ಜಾಸ್ತಿ ಆಗ್ತಾಯಿದೆ, ವ್ಯಾಪಾರ ಕೊರತೆ ಆಗ್ತಾಯಿದೆ, ಇದರಿಂದ ಆರ್ಥಿಕತೆ ನಮ್ಮ ದೇಶದ ಸ್ವಲ್ಪ ಕುಗ್ತಾ ಇದೆ. ಓಕೆ, ಸೊ ಇಷ್ಟು ಭಾರತ ಮತ್ತು ಭಾರತ ರಫ್ತು ಹಾಗೂ ಆಮದುಗಳ ಇತ್ತೀಚಿನ ಒಂದು ವಿವರಣೆ. ಓಕೆ, ನೆಕ್ಸ್ಟ್ ನಾನೇನು ಕೇಳಿದ್ದೆ ನೆಕ್ಸ್ಟ್ ಏನು ಕೇಳಿದ್ದೆ, ಭಾರತದಲ್ಲಿ ಹೆಚ್ಚಾಗಿ ರಫ್ತಾಗುವ ವಸ್ತುಗಳ ಇತ್ತೀಚೆಗೆ ಅವುಗಳ ಸಂಪೂರ್ಣವಾದ ವಿವರಣೆ ಅಂತ ಕೇಳಿದ್ದೆ. ಅಂದರೆ ಭಾರತದಲ್ಲಿ ಯಾವ ಪ್ರಮಾಣದಲ್ಲಿ ರಫ್ತಾಗ್ತಾ ವಸ್ತುಗಳ ಒಂದು ಇತ್ತೀಚಿನ ದತ್ತಾಂಶ ಏನಂತ ಕೇಳಿದ್ದೆ. ಸೊ ಅದೇನು ಕೊಟ್ಟಿದೆ ಇನ್ ಡೀಟೇಲ್ಸ್ ನೋಡ್ತಾ ಹೋಗೋಣ.
ಭಾರತದಿಂದ ಹೆಚ್ಚಾಗಿ ರಫ್ತಾಗುವ ವಸ್ತುಗಳ ವಿವರಣೆ ಇಲ್ಲಿದೆ. ಎಂಜಿನಿಯರಿಂಗ್ ಸರಕುಗಳು. ಭಾರತವು ವಿವಿಧ ಎಂಜಿನಿಯರಿಂಗ್ ಸರಕುಗಳನ್ನು ರಫ್ತು ಮಾಡುತ್ತದೆ. ಇವುಗಳಲ್ಲಿ ಆಟೋಮೊಬೈಲ್ ಭಾಗಗಳು, ಯಂತ್ರೋಪಕರಣಗಳು, ವಿದ್ಯುತ್ ಉಪಕರಣಗಳು ಮತ್ತು ಲೋಹದ ಉತ್ಪನ್ನಗಳು ಸೇರಿವೆ. ರತ್ನಗಳು ಮತ್ತು ಆಭರಣಗಳು. ಭಾರತವು ವಜ್ರಗಳು, ಚಿನ್ನದ ಆಭರಣಗಳು ಮತ್ತು ಇತರ ರತ್ನಗಳ ಪ್ರಮುಖ ರಫ್ತುದಾರ. ಭಾರತದ ಆಭರಣಗಳು ಅವುಗಳ ವಿನ್ಯಾಸ ಮತ್ತು ಕರಕುಶಲತೆಗೆ ಹೆಸರುವಾಸಿಯಾಗಿವೆ. ರಾಸಾಯನಿಕಗಳು. ಭಾರತವು ವಿವಿಧ ರಾಸಾಯನಿಕಗಳನ್ನು ರಫ್ತು ಮಾಡುತ್ತದೆ. ಇವುಗಳಲ್ಲಿ ಸಾವಯವ ರಾಸಾಯನಿಕಗಳು, ಅಜೈವಿಕ ರಾಸಾಯನಿಕಗಳು ಮತ್ತು ಔಷಧೀಯ ರಾಸಾಯನಿಕಗಳು ಸೇರಿವೆ. ಔಷಧಗಳು. ಭಾರತವು ಜೆನೆರಿಕ್ ಔಷಧಿಗಳ ಪ್ರಮುಖ ಉತ್ಪಾದಕ ಮತ್ತು ರಫ್ತುದಾರ. ಭಾರತದ ಔಷಧಗಳು ಅವುಗಳ ಕೈಗೆಟುಕುವಿಕೆ ಮತ್ತು ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿವೆ. ಕೃಷಿ ಉತ್ಪನ್ನಗಳು. ಭಾರತವು ಅಕ್ಕಿ, ಗೋಧಿ, ಹತ್ತಿ ಮತ್ತು ಮಸಾಲೆಗಳಂತಹ ವಿವಿಧ ಕೃಷಿ ಉತ್ಪನ್ನಗಳನ್ನು ರಫ್ತು ಮಾಡುತ್ತದೆ. ಭಾರತವು ವಿಶ್ವದ ಅತಿದೊಡ್ಡ ಮಸಾಲೆ ಉತ್ಪಾದಕರಲ್ಲಿ ಒಂದಾಗಿದೆ. ಸಾಫ್ಟ್ವೇರ್ ಸೇವೆಗಳು. ಭಾರತವು ಸಾಫ್ಟ್ವೇರ್ ಅಭಿವೃದ್ಧಿ, I T ಸೇವೆಗಳು ಮತ್ತು ವ್ಯಾಪಾರ ಪ್ರಕ್ರಿಯೆ ಹೊರಗುತ್ತಿಗೆಯ ಪ್ರಮುಖ ರಫ್ತುದಾರ. ಭಾರತದ ಸಾಫ್ಟ್ವೇರ್ ಉದ್ಯಮವು ಅದರ ತಾಂತ್ರಿಕ ಪರಿಣತಿ ಮತ್ತು ವೆಚ್ಚ ಪರಿಣಾಮಕಾರಿತ್ವಕ್ಕೆ ಹೆಸರುವಾಸಿಯಾಗಿದೆ. ಇತರೆ ವಸ್ತುಗಳು. ಭಾರತವು ಜವಳಿ, ಚರ್ಮದ ಉತ್ಪನ್ನಗಳು ಮತ್ತು ಸಮುದ್ರ ಉತ್ಪನ್ನಗಳನ್ನು ಸಹ ರಫ್ತು ಮಾಡುತ್ತದೆ. ಇತ್ತೀಚೆಗೆ ಭಾರತವು ಎಲೆಕ್ಟ್ರಾನಿಕ್ಸ್ ಮತ್ತು ದೂರಸಂಪರ್ಕ ಉಪಕರಣಗಳಂತಹ ಹೆಚ್ಚಿನ ಮೌಲ್ಯದ ಸರಕುಗಳನ್ನು ರಫ್ತು ಮಾಡಲು ಪ್ರಾರಂಭಿಸಿದೆ. ಭಾರತದ ರಫ್ತುಗಳ ಪ್ರಮುಖ ಅಂಶಗಳು. ಭಾರತದ ರಫ್ತುಗಳು ವೈವಿಧ್ಯಮಯವಾಗಿವೆ. ಭಾರತದ ರಫ್ತುಗಳು ಬೆಳೆಯುತ್ತಿರುವ ಆರ್ಥಿಕತೆಯಾಗಿದೆ. ಭಾರತ ಸರ್ಕಾರವು ರಫ್ತುಗಳನ್ನು ಹೆಚ್ಚಿಸಲು ಮತ್ತು ಆಮದುಗಳನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದೆ. ಭಾರತದ ಆರ್ಥಿಕತೆಗೆ ರಫ್ತುಗಳು ಪ್ರಮುಖ ಕೊಡುಗೆ ನೀಡುತ್ತವೆ. ಭಾರತವು ವಿಶ್ವದಾದ್ಯಂತ ಇನ್ನೂರಕ್ಕೂ ಹೆಚ್ಚು ದೇಶಗಳಿಗೆ ರಫ್ತು ಮಾಡುತ್ತದೆ.
ಓಕೆ, ಭಾರತದಿಂದ ರಫ್ತಾಗುವಂತಹ ಪ್ರಮುಖವಾದ ಪ್ರಮುಖವಾದ ವಸ್ತುಗಳ ಒಂದು ಸಂಪೂರ್ಣವಾದ ವಿವರಣೆಯನ್ನು ನೋಡಿದ್ವಿ. ಎಸ್ಪೆಷಲಿ ಇಂಜಿನಿಯರಿಂಗ್ ಸರಕುಗಳು, ರತ್ನಗಳು ಮತ್ತು ಆಭರಣಗಳು, ರಾಸಾಯನಿಕಗಳು, ಔಷಧಗಳು, ಕೃಷಿ ಉತ್ಪನ್ನಗಳು, ಸಾಫ್ಟ್ವೇರ್ ಸೇವೆಗಳು, ಇತರೆ ವಸ್ತುಗಳು. ಅದರಲ್ಲಿ ಜವಳಿ ಮತ್ತು ಚರ್ಮದ ಉತ್ಪನ್ನಗಳು, ಎಲೆಕ್ಟ್ರಾನಿಕ್ಸ್, ದೂರಸಂಪರ್ಕ ಉಪಕರಣಗಳು. ಅಂದರೆ ಟೋಟಲಿ ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತಾಗುವಂಥ ವಸ್ತುಗಳಿವು. ಸೊ ಇಂಜಿನಿಯರಿಂಗ್ ಸರಕುಗಳು ರಫ್ತನ್ನು ಮಾಡುತ್ತೆ. ಅದರಲ್ಲಿ ಆಟೋಮೊಬೈಲ್ ಭಾಗಗಳಾಗಿರ್ಬೋದು, ಯಂತ್ರೋಪಕರಣಗಳಾಗಿರ್ಬೋದು, ವಿದ್ಯುತ್ ಉಪಕರಣಗಳಾಗಿರ್ಬೋದು, ಲೋಹದ ಉತ್ಪನ್ನಗಳು ಸಹ ಸೇರಿವೆ. ಇನ್ನು ರತ್ನಗಳಲ್ಲಿ ನಮ್ಮ ದೇಶ ತುಂಬ ಕರಕುಶಲತೆಯನ್ನು ಹೊಂದಿದೆ. ಭಾರತದ ವಜ್ರಗಳು, ಚಿನ್ನದ ಆಭರಣಗಳು ಮತ್ತು ಇತರ ರತ್ನದ ರತ್ನಗಳ ಪ್ರಮುಖ ರಫ್ತುದಾರ ಭಾರತ ದೇಶ. ಭಾರತದ ಆಭರಣಗಳು ಮತ್ತು ವಿನ್ಯಾಸ ಮತ್ತು ಕರಕುಶಲತೆಗೆ ಹೆಸರುವಾಸಿಯಾಗಿದೆ. ಇನ್ನು ರಾಸಾಯನಿಕಗಳಲ್ಲಿ ಸಹ ಭಾರತವು ವಿವಿಧ ರಾಸಾಯನಿಕಗಳ ರಫ್ತು ಮಾಡುತ್ತೆ. ಇವುಗಳಲ್ಲಿ ಸಾವಯವ ರಾಸಾಯನಿಕಗಳಿರ್ಬೋದು, ಅಜೈವಿಕ ರಾಸಾಯನಿಕಗಳಿರ್ಬೋದು, ಔಷಧಿ ರಾಸಾಯನಿಕಗಳು ಸಹ ಸೇರಿರುತ್ತವೆ. ಇನ್ನು ಜೆನರಿಕ್ ಮೆಡಿಸಿನ್ಸ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಭಾರತ ದೇಶ ಜೆನರಿಕ್ ಮೆಡಿಸನ್ ಹಬ್ ಅಂತ ಕರಿತೀವಿ. ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮೆಡಿಸನ್ ಸಿಗುತ್ತೆ. ಭಾರತ ಜೆನರಿಕ್ ಔಷಧಿಗಳ ಪ್ರಮುಖ ಉತ್ಪಾದಕ ಮತ್ತು ರಫ್ತುದಾರ ಹೌದು. ಭಾರತ ಔಷಧಗಳು ಅವುಗಳ ಕೈಗೆಟುಕುವಿಕೆ ಮತ್ತು ಗುಣಮಟ್ಟಕ್ಕೆ ಈಗಲೂ ಸಹ ಹೆಸರುವಾಸಿಯಾಗಿರೋದು. ತುಂಬ ಪ್ರಮುಖವಾದ ದೊಡ್ಡ ದೊಡ್ಡ ದೇಶಗಳೇ ಅಮೇರಿಕ ಇರ್ಬೋದು, ರಷ್ಯಾ ಇರ್ಬೋದು, ನಮ್ಮ ಜೆನರಿಕ್ ಮೆಡಿಸಿನ್ಸನ್ನು ಅವರು ರಫ್ತು ಮಾಡ್ಕೊಳ್ತಾರೆ. ಇನ್ನು ಕೃಷಿ ಉತ್ಪನ್ನಗಳು ಎಸ್ಪೆಷಲಿ ಭತ್ತ ಮತ್ತು ಅಕ್ಕಿ, ಅಕ್ಕಿಯನ್ನು ಏನು ಹೇಳ್ತೀವಿ, ಈ ಅಕ್ಕಿ ಬಾಸುಮತಿ ಅಕ್ಕಿ ಸಹ ಸಾಕಷ್ಟು ಪ್ರಮಾಣದಲ್ಲಿ ರಫ್ತಾಗುತ್ತೆ. ಗೋಧಿ, ಹತ್ತಿ, ಆಮೇಲೆ ಮಸಾಲೆ ಅಂತ ಪದಾರ್ಥಗಳು ಕಂಪಲ್ಸರಿ ಈಗಲ್ಲ, ಮೊದಲಿಂದನೂ ಸಹ ಮಸಾಲೆ ಪದಾರ್ಥ ರಫ್ತಾಗ್ತಾಯಿದ್ವು. ಸೊ ಮಸಾಲೆಗಳಂಥ ವಿವಿಧ ಕೃಷಿ ಉತ್ಪನ್ನಗಳು ಸಹ ರಫ್ತು ಮಾಡಲಾಗುತ್ತೆ. ಭಾರತ ವಿಶ್ವದ ಅತಿ ದೊಡ್ಡ ಮಸಾಲೆ ಉತ್ಪಾದಕರಲ್ಲಿ ಸಹ ಒಂದು ಅಂತ ನಿಮಗೆ ಗೊತ್ತೇ ಇದೆ. ಇನ್ನು ಸಾಫ್ಟ್ವೇರ್ ಸೇವೆಗಳು ಗೊತ್ತಿದೆ, Bengaluru especially I T hub ಅದು ಬೆಂಗಳೂರು. ಸೊ ಸಾಫ್ಟ್ವೇರ್ ಅಭಿವೃದ್ಧಿ ಮತ್ತು I T ಸೇವೆಗಳು ಎಸ್ಪೆಷಲಿ ವ್ಯಾಪಾರ ಪ್ರಕ್ರಿಯೆ ಹೊರಗುತ್ತಿಗೆ ಹೊತ್ತಿಗೆ ಈ ಎಲ್ಲ ಪ್ರಮುಖ ರಫ್ತುದಾರ ಸಹ ಹೌದು ಭಾರತ ದೇಶ. ಭಾರತ ಸಾಫ್ಟ್ವೇರ್ ಉದ್ಯಮ ಉದ್ಯಮವು ಅದರ ತಾಂತ್ರಿಕ ಪರಿಣಿತಿ ಮತ್ತು ವೆಚ್ಚ ಪರಿಣಾಮಕಾರಿತ್ವಕ್ಕೆ ಹೆಸರುವಾಸಿಯಾಗಿದೆ ಅವರು. ಎಸ್ಪೆಷಲಿ ಏನು ಭಾರತದ ಭಾರತದಲ್ಲಿ ಸಾಫ್ಟ್ವೇರ್ ಉದ್ಯಮ ಏನಿದೆ ತುಂಬ ತಾಂತ್ರಿಕವಾಗಿ ಪರಿಣಿತಿಯನ್ನು ಪಡೆದಿದೆ ಪಡೆದಿದೆ ಓಕೆ, ಅಂದರೆ ಕ್ವಾಲಿಟಿ ಸಾಫ್ಟ್ವೇರ್ಸ್ಗಳು ಇಂಡಿಯಾದಿಂದ ರಫ್ತಾಗ್ತವೆ ಮತ್ತು ವೆಚ್ಚ ಪರಿಣಾಮಕಾರಿತ್ವಕ್ಕೆ ಹೆಸರುವಾಸಿಯಾಗಿದೆ. ಅಂದರೆ ಅಂದರೆ ಒಳ್ಳೆ ಪರಿಣಾಮಕಾರಿಯಾದ ಸಾಫ್ಟ್ವೇರ್ಗಳು ನಮ್ಮ ದೇಶದಲ್ಲಿಂದ ರಫ್ತಾಗ್ತವೆ. ಇನ್ನು ಇತರ ವಸ್ತುಗಳಂದರೆ ಎಸ್ಪೆಷಲಿ ಬಟ್ಟೆ, ಜವಳಿ, ಚರ್ಮದ ಉತ್ಪನ್ನಗಳು ಮತ್ತು ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ದೂರ ಸಂಪರ್ಕ ಉಪಕರಣಗಳು, ಹೆಚ್ಚಿನ ಮೌಲ್ಯದ ಸರಕುಗಳನ್ನು ರಫ್ತು ಮಾಡಲು ಭಾರತ ಇತ್ತೀಚೆಗೆ ಪ್ರಾರಂಭಿಸಿದೆ. ಇನ್ನು ಭಾರತ ಭಾರತದ ರಫ್ತುಗಳ ಪ್ರಮುಖ ಅಂಶಗಳು ಗೊತ್ತಿದೆ. ರಫ್ತುಗಳು ವೈವಿಧ್ಯಮಯವಾಗಿದ್ದಾವೆ. ಭಾರತ ರಫ್ತುಗಳು ಬೆಳೆಯುತ್ತಿರುವ ಆರ್ಥಿಕತೆಯನ್ನು ತೋರಿಸ್ತವೆ ಭಾರತ ದೇಶದಲ್ಲಿ. ಭಾರತ ಸರ್ಕಾರ ಸಹ ಈ ರಫ್ತುಗಳನ್ನು ಹೆಚ್ಚಿಸಲು ಮತ್ತು ಆಮದುಗಳನ್ನು ಕಡಿಮೆ ಮಾಡಲು ತುಂಬ ಪ್ರಯತ್ನ ಪಡ್ತಾ ಇದೆ. ಭಾರತ ವಿಶ್ವಾದ್ಯಂತ ಒಟ್ಟು ಇನ್ನೂರಕ್ಕೆ ಹೆಚ್ಚು ದೇಶಗಳಿಗೆ ತನ್ನಲ್ಲಿರುವಂಥ ವಸ್ತುಗಳನ್ನು ರಫ್ತು ಮಾಡ್ತಾ ಇದೆ. ಸೊ ಈ ರಫ್ತುಗಳು ಭಾರತ ಆರ್ಥಿಕತೆಗೆ ಪ್ರಮುಖವಾದ ಕೊಡುಗೆ ನೀಡುತ್ತಾ ಇದೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಏನು ಕೇಳಿದೆ ಅಂದ್ರೆ ಭಾರತವು ಇತ್ತೀಚೆಗೆ ಹೆಚ್ಚಾಗಿ ಆಮದು ಮಾಡಿಕೊಂಡಿರುವ ವಸ್ತುಗಳ ಸಂಪೂರ್ಣವಾದ ವಿವರ ಕೇಳಿದೆ. ಈಗ ರಫ್ತು ಆಯ್ತಲ್ವ, ಈಗ ಆಮದು ಬಗ್ಗೆ ಕೇಳಿದೆ. ಸೊ ಅದೇನು ಡೀಟೇಲ್ಸ್ ಆಗಿ ಕೊಟ್ಟಿದೆ ನೋಡೋಣ.
ಭಾರತವು ಹೆಚ್ಚಾಗಿ ಆಮದು ಮಾಡಿಕೊಳ್ಳುವ ವಸ್ತುಗಳ ಸಂಪೂರ್ಣ ವಿವರ. ಕಚ್ಚಾ ತೈಲ. ಭಾರತವು ತನ್ನ ಹೆಚ್ಚಿನ ತೈಲ ಅಗತ್ಯಗಳನ್ನು ಆಮದುಗಳ ಮೂಲಕ ಪೂರೈಸುತ್ತದೆ. ಇದು ಭಾರತದ ಅತಿದೊಡ್ಡ ಆಮದುಗಳಲ್ಲಿ ಒಂದಾಗಿದೆ. ಇದು ಭಾರತದ ಆರ್ಥಿಕತೆಯ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ಚಿನ್ನ. ಭಾರತದಲ್ಲಿ ಚಿನ್ನಕ್ಕೆ ಹೆಚ್ಚಿನ ಬೇಡಿಕೆಯಿದೆ. ಆದ್ದರಿಂದ ಇದು ದೊಡ್ಡ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳುತ್ತದೆ. ಚಿನ್ನಾಭರಣಗಳಿಗೆ ಮತ್ತು ಹೂಡಿಕೆಗಳಿಗೆ ಚಿನ್ನವನ್ನು ಭಾರತವು ಬಳಸುತ್ತದೆ. ಯಂತ್ರೋಪಕರಣಗಳು. ಭಾರತವು ತನ್ನ ಕೈಗಾರಿಕೆಗಳಿಗೆ ಅಗತ್ಯವಾದ ವಿವಿಧ ಯಂತ್ರೋಪಕರಣಗಳನ್ನು ಆಮದು ಮಾಡಿಕೊಳ್ಳುತ್ತದೆ. ಇದು ಭಾರತದ ಉತ್ಪಾದನಾ ವಲಯದ ಬೆಳವಣಿಗೆಗೆ ಅವಶ್ಯಕವಾಗಿದೆ. ಎಲೆಕ್ಟ್ರಾನಿಕ್ ಸರಕುಗಳು. ಭಾರತದಲ್ಲಿ ಎಲೆಕ್ಟ್ರಾನಿಕ್ ಸರಕುಗಳ ಬೇಡಿಕೆ ಹೆಚ್ಚಾಗುತ್ತಿದೆ. ಆದ್ದರಿಂದ ಅವುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳುತ್ತದೆ. ಇವುಗಳಲ್ಲಿ ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು ಮತ್ತು ಇತರ ಎಲೆಕ್ಟ್ರಾನಿಕ್ ಉಪಕರಣಗಳು ಸೇರಿವೆ. ರಾಸಾಯನಿಕಗಳು. ಭಾರತವು ತನ್ನ ಕೈಗಾರಿಕೆಗಳು ಮತ್ತು ಕೃಷಿಗೆ ಅಗತ್ಯವಾದ ವಿವಿಧ ರಾಸಾಯನಿಕಗಳನ್ನು ಆಮದು ಮಾಡಿಕೊಳ್ಳುತ್ತದೆ. ಇವುಗಳಲ್ಲಿ ರಸಗೊಬ್ಬರಗಳು, ಕೀಟನಾಶಕಗಳು ಮತ್ತು ಇತರ ರಾಸಾಯನಿಕ ಉತ್ಪನ್ನಗಳು ಸೇರಿವೆ. ಇತ್ತೀಚಿನ ವರದಿಗಳ ಪ್ರಕಾರ, ಭಾರತವು ಚಿನ್ನ ಮತ್ತು ಕಚ್ಚಾ ತೈಲವನ್ನು ಬಹಳ ಹೆಚ್ಚು ಪ್ರಮಾಣದಲ್ಲಿ ಆಮದು ಮಾಡಿಕೊಂಡಿದೆ. ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳು ಮತ್ತು ಸರಕುಗಳ ಬೆಲೆಗಳು ಭಾರತದ ಆಮದುಗಳ ಮೇಲೆ ಪರಿಣಾಮ ಬೀರುತ್ತವೆ. ಭಾರತ ಸರ್ಕಾರವು ಆಮದುಗಳನ್ನು ಕಡಿಮೆ ಮಾಡಲು ಮತ್ತು ದೇಶೀಯ ಉತ್ಪಾದನೆಯನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದೆ.
ಓಕೆ, ಭಾರತದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಭಾರತಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳುವ ವಸ್ತುಗಳ ಬಗ್ಗೆ. ಸೊ ಎಸ್ಪೆಷಲಿ ನಿಮಗೆಲ್ಲ ಗೊತ್ತೇ ಇದೆ, ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಶ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತೆ, ಹಾಗೆಯೇ ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತೆ. ಇವೆರಡು ಈಗಲೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಶಕ್ಕೆ ಆಮದಾಗುವ ಪ್ರಮುಖವಾದ ವಸ್ತುಗಳು. ಸೊ ಕಚ್ಚಾ ತೈಲ ನಿಮಗೆ ಗೊತ್ತಿದೆ, ಭಾರತವು ತನ್ನ ಹೆಚ್ಚಿನ ತೈಲ ಅಗತ್ಯಗಳನ್ನು ಆಮದುಗಳ ಮೂಲಕನೇ ಪೂರೈಸಿಕೊಳ್ಳುತ್ತೆ. ಯಾಕಂದರೆ ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಚ್ಚಾ ತೈಲ ಸಿಗಲ್ಲ. ಇದು ಭಾರತ ಅತಿ ದೊಡ್ಡ ಆಮದುಗಳಲ್ಲಿ ಈ ಒಂದು ಕಚ್ಚಾ ತೈಲ ಸಹ ಒಂದು. ಇದು ಭಾರತದ ಆರ್ಥಿಕತೆಯ ಮೇಲೆ ತುಂಬ ಪರಿಣಾಮ ಬೀರ್ತಾ ಇದೆ. ಇನ್ನು ಚಿನ್ನ, ನಮ್ಮ ದೇಶದಲ್ಲಿ ಚಿನ್ನ ಸಹ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳಬೇಕು, ಯಾಕಂದರೆ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೇಡಿಕೆ ಇದೆ. ಸೊ ಭಾರತದ ಚಿನ್ನಕ್ಕೆ ಹೆಚ್ಚಿನ ಬೇಡಿಕೆ ಇದೆ, ಆದ್ದರಿಂದ ದೊಡ್ಡ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಬೇಕಾಗುತ್ತೆ. ಚಿನ್ನಾಭರಣಗಳಿಗೆ ಮತ್ತು ಹೂಡಿಕೆಗಳಿಗೆ ಚಿನ್ನವನ್ನು ಭಾರತ ಬಳಸ್ತಾ ಇದೆ. ಇನ್ನು ಯಂತ್ರೋಪಕರಣಗಳು, ಭಾರತ ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಬೇಕಾಗಿರುವಂಥ ಪ್ರಮುಖವಾದ ಯಂತ್ರೋಪಕರಣಗಳು ಸಹ ಇತ್ತೀಚೆಗೂ ಸಹ ಈಗಲೂ ಸಹ ಮೇಕ್ ಇನ್ ಇಂಡಿಯಾ ಇದ್ದರೂ ಸಹ ಈಗಲೂ ಸಹ ನಾವು ಆಮದನ್ನು ಮಾಡಿಕೊಳ್ಳೋದು ನಿಲ್ಲಿಸಿಲ್ಲ, ಆಮದು ಮಾಡ್ಕೊಳ್ತಾ ಇದ್ದೀವಿ. ಬಟ್ ಇತ್ತೀಚೆಗೆ ಕೆಲವು ಕೈಗಾರಿಕೆಗಳಲ್ಲಿ ತನ್ನದೇ ಆದಂಥ ಉಪಕರಣಗಳನ್ನು ಅವರು ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ. ಆದರೂ ಸಹ ಕೆಲವು ಉಪಕರಣಗಳನ್ನು ನಾವು ಆಮದು ಈಗಲೂ ಮಾಡಿಕೊಳ್ಬೇಕಾಗಿದೆ. ಭಾರತದ ಉತ್ಪಾದನಾ ವಲಯದ ಬೆಳವಣಿಗೆ ಇದು ಒಂದು ತುಂಬ ಅವಶ್ಯಕತೆ ಇದೆ. ಇನ್ನು ಎಲೆಕ್ಟ್ರಾನಿಕ್ ಸರಕುಗಳು, ಭಾರತ ಎಲೆಕ್ಟ್ರಾನಿಕ್ ಸರಕುಗಳ ಬೇಡಿಕೆ ಹೆಚ್ಚಾಗ್ತಾ ಇದೆ, ಆದ್ದರಿಂದ ಅವುಗಳನ್ನು ಸಹ ದೊಡ್ಡ ಪ್ರಮಾಣದಲ್ಲಿ ನಾವು ಆಮದು ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು ಮತ್ತು ಇತರ ಎಲೆಕ್ಟ್ರಾನಿಕ್ ಉಪಕರಣ ಸಹ ಇದರಲ್ಲಿ ಸೇರಿಕೊಂಡಿದ್ದಾವೆ. ಇನ್ನು ರಾಸಾಯನಿಕಗಳು, ಭಾರತವು ತನ್ನ ಕೈಗಾರಿಕೆಗಳಿಗೆ ಮತ್ತು ಕೃಷಿಗೆ ಎಸ್ಪೆಷಲಿ ರಾಸಾಯನಿಕ ಗೊಬ್ಬರಗಳು ತಯಾರಿಸಲಿಕ್ಕೆ ವಿವಿಧ ರಾಸಾಯನಿಕಗಳನ್ನು ಆಮದುಗಳನ್ನು ಮಾಡಿಕೊಳ್ತಾ ಇದ್ವಿ. ಇವುಗಳ ರಸಗೊಬ್ಬರಗಳು, ಕೀಟನಾಶಕಗಳು ಮತ್ತು ಇತರ ರಾಸಾಯನಿಕ ಉತ್ಪನ್ನಗಳು ಸಹ ಸೇರಿವೆ.
ಇತ್ತೀಚಿನ ವರದಿ ಪ್ರಕಾರ ಭಾರತ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನ ಮತ್ತು ಕಚ್ಚಾ ತೈಲವನ್ನು ಬಹಳ ಪ್ರಮಾಣದಲ್ಲಿ ಏನು ಮಾಡಿಕೊಂಡಿದೆ, ಆಮದನ್ನು ಮಾಡಿಕೊಂಡಿದೆ. ಇನ್ನು ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳು ಮತ್ತು ಸರಕುಗಳ ಬೆಲೆಗಳು ಭಾರತದ ಆಮದುಗಳ ಮೇಲೆ ಪರಿಣಾಮವನ್ನು ಬೀರುತ್ತಾ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ. ಭಾರತ ಸರ್ಕಾರ ಆಮದು ಕಡ ಆಮದುಗಳನ್ನು ಕಡಿಮೆ ಮಾಡಲು ಮತ್ತು ದೇಶ ಉತ್ಪಾದನೆ ಹೆಚ್ಚಿಸಲು ಪ್ರಯತ್ನಿಸ್ತಾ ಇದೆ, ಈಗಲೂ ಸಹ ಪ್ರಯತ್ನಿಸ್ತಾ ಇದೆ. ಓಕೆ, ಇಷ್ಟು ಭಾರತ ದೇಶದ ರಫ್ತು ಮತ್ತು ಆಮದು ಬಗ್ಗೆ ಇರುವಂಥ ಒಂದು ಇನ್ ಡೀಟೇಲ್ಸು. ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಏನಂತ, ಹೆಚ್ಚು ರಫ್ತು ಆಮದಾಗುವ ಬಂದರುಗಳ ಸಂಪೂರ್ಣ ವಿವರ ಮತ್ತು ಬೇರೆ ಬೇರೆ ಥರ ಬೇರೆ ಬೇರೆ ಆ್ಯಂಗಲಲ್ಲಿ ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನಾನು ಈ ಈ ಕ್ಲಾಸ್ನ ಮಾಡ್ತಾ ಹೋಗ್ತೀನಿ. ಯಾವ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿ ರಫ್ತಾಗ್ತದೆ, ಯಾವ ಬಂದರು ರಫ್ತಾಗುತ್ತೆ, ಯಾವ ವಸ್ತು ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಬಂದರು ರಫ್ತಾಗುತ್ತೆ, ನಾವು ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಯಾವ ವಸ್ತುಗಳನ್ನು ಆಮದನ್ನು ಯಾವ್ಯಾವ ದೇಶಗಳಿಂದ ಮಾಡ್ಕೊಳ್ತೀವಿ, ರಫ್ತನ್ನು ಯಾವ ಪ್ರಮಾಣದಲ್ಲಿ ಯಾವ ದೇಶಗಳಿಗೆ ಕಳಿಸ್ತೀವಿ, ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂತಹ ರಫ್ತಾಗುವಂಥ ವಸ್ತು ಯಾವುದು, ಹೀಗೆ ಬೇರೆ ಬೇರೆ ರೀತಿ ವಿಶ್ಲೇಷಣೆನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮಾಡ್ತಾ ಹೋಗೋಣ. ಹಾಗೆಯೇ ನಮ್ಮ ದೇಶದ ಪ್ರಮುಖವಾದ ಬಂದರುಗಳು ಯಾವ್ಯಾವು ಅನ್ನೋದನ್ನು ಸಹ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಜೊತೆಗೆ ಇತ್ತೀಚಿನ ಸರ್ಕಾರ ಭಾರತ ಸರ್ಕಾರದ ಬಂದರುಗಳಿಗೆ ರೂಪಿಸಿರುವಂಥ ನೀತಿ ನೀತಿ ನಿರೂಪಣೆಗಳು ಅಥವಾ ಪಾಲಿಸೀಸ್ಗಳು ಏನನ್ನೋ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಈ ಕ್ಲಾಸ್ನ ಇಲ್ಲಿ ಮುಗಿಸಿ ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಒನ್ಸ್ ಅಗೇನ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. ಖಂಡಿತ ಏನಾದ್ರು ಹೇಳಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.